ನಮಸ್ಕಾರ ಗೆಳೆಯರೇ. ನೋಡಿ, ಪ್ರೆಸೆಂಟಾಗಿ ನಾವಿವಾಗ Maski Bus ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಮುಂಜಾನೆ ಇವಾಗ ಟೈಮ್ ಬಂದ್ಬಿಟ್ಟು 11 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ Maski Bus ನಿಲ್ದಾಣ. ಪ್ರೆಸೆಂಟಾಗಿ ನಾವು ಇವಾಗ 11:30 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು Maski Bus ನಿಲ್ದಾಣ. ನೋಡಿ, ಅಲ್ಲಿ ನಮಗೆ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಒಂದು ಎಕ್ಸ್ ರಾಜಹಂಸ bus. ಇವಾಗ ಪ್ರೆಸೆಂಟಾಗಿ ನಾರ್ಮಲ್ ಸಾರಿಗೆ ಆಗಿ ಓಡಿಸ್ತಾ ಇರೋದು ಗಾಡಿ ಅದು. ಸಿಂಧನೂರು ಲಿಂಗಸೂರು ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಅದು ರಾಜಹಂಸ ಗಾಡಿ, ಸಿಂಧನೂರು ಲಿಂಗಸೂರು ಮಸ್ಕಿ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಅದು. ನಾನ್ ಸ್ಟಾಪ್ ಸಾರಿಗೆ ಸಿಂಧನೂರು ಲಿಂಗಸೂರು ಗಾಡಿ. ಇಲ್ಲಿ ಮುಂದೆ ಇರೋದು ಮಸ್ಕಿ ಡಿಪೋ ಎಕ್ಸ್ ರಾಜಹಂಸ ಗಾಡಿ ನೋಡಿ ಅದು ಇಲ್ಲಿ ಕಾಣಿಸ್ತಾ ಇರೋದು. ಡಿಕಮ್ಸಿ ಡ್ರೈವರ್ ಕಂಡಕ್ಟ್ರು. Sindhanur Maski Lingsugur non stop ಗಾಡಿ ನೋಡಿ ಕಾಣಿಸ್ತಾ ಇರೋದು. bus ಸ್ಟ್ಯಾಂಡ್ ಎಲ್ಲ ತುಂಬ ಗಲೀಜಿದೆ ಫ್ರೆಂಡ್ಸ್. ನೋಡಿ, ನಾನು ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇರೋದು Maski Bus ನಿಲ್ದಾಣ. ಫುಲ್ ಅಂದರೆ ಫುಲ್ ಗಲೀಜು ನೋಡಿ, ಮಳೆ ನೀರೆಲ್ಲ bus ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದೆ. ಇಲ್ಲಿ ಯಾರೂ ರೆಸ್ಪಾನ್ಸ್ ಇಲ್ಲ. ಇದು Maski Bus ನಿಲ್ದಾಣದ ಕತೆ. ನೋಡಿ, ಟೋಟಲ್ ಇಲ್ಲಿ 5 ಪ್ಲಾಟ್ಫಾರ್ಮ್ ಟೋಟಲ್ ಆಗಿರೋದು Maski Bus ನಿಲ್ದಾಣ. 5 ಪ್ಲಾಟ್ಫಾರ್ಮು. ಪ್ಲಾಟ್ಫಾರ್ಮ್ 5 ಬಂದ್ಬಿಟ್ಟು ಲಿಂಗಸೂರು, ಶಾಪೂರ್, ಕಲಬುರಗಿ, ಯಾದಗಿರಿ, ಮುದ್ದೇಬಿಹಾಳ, ಬೀದರ್, ವಿಜಯಪುರ ಹೋಗುತ್ತೆ. ಪ್ಲಾಟ್ಫಾರ್ಮ್ 4 ಬಂದ್ಬಿಟ್ಟು ಕವಿತಾಳು, ಪಾಮನಕಲ್ಲು, ಹಟ್ಟಿ, ರಾಯಚೂರು, ತುಗ್ಗಲ್ದಿನ್ನಿ, ತೋರಣದಿನ್ನಿ. ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಭದ್ರಾವತಿ ಲಿಂಗಸೂರು ಗಾಡಿ ನೋಡಿ ಫ್ರೆಂಡ್ಸ್. ಬರ್ತಾರೆ ಗಾಡಿ ಲಿಂಗಸೂರು ಡಿಪೋ ಇಂದ ಬರ್ತಾ ಇದೆ. ಭದ್ರಾವತಿ ಲಿಂಗಸೂರು ಗಾಡಿ ಜಸ್ಟ್ ಈಗ ಬಂದಿರೋದು. BS6 ಗಾಡಿ. ಮುಂದೆ ನೋಡೋಣ. ನೋಡಿ, ಸಾರಿ, Gangavati ಲಿಂಗಸೂರು ನಾನ್ ಸ್ಟಾಪ್ ಗಾಡಿ ಅದು. Gangavati ಲಿಂಗಸೂರು, Gangavati ಸಿನ್ನೂರು ಮಸ್ಕಿ ಲಿಂಗಸೂರು ಗಾಡಿ, ಲಿಂಗಸೂರು ಗಾಡಿ BS6 ಗಾಡಿ, ನಾನ್ ಸ್ಟಾಪ್ ಗಾಡಿ. ಭದ್ರಾವತಿ ಅನ್ಕೊಂಡು ಭದ್ರಾವತಿ ಅಲ್ಲ ಕಾಣಿಸ್ತದೆ. Gangavati Lingsugur, Gangavati Karatagi Sindhanur Maski Lingsugur non stop ಗಾಡಿ ಕಾಣಿಸ್ತಾರೆ ಗಾಡಿ
ಇಲ್ಲಮ್ಮ, ಇಲ್ಲಿ ಬಿಟ್ರೆ ಲಿಂಗಸೂರು ನಾನ್ ಸ್ಟಾಪ್ ಗಾಡಿ ಇದೆ.
ನಾನ್ ಸ್ಟಾಪ್ ಗಾಡಿ. ನೆಕ್ಸ್ಟ್ ನೋಡಿ, ಇವಾಗ ಬಂದಿರೋ ಗಾಡಿ ಲಿಂಗಸೂರು Bengaluru ಗಾಡಿ ನೋಡಿ. ಲಿಂಗಸೂರು ಡಿಪೋ ಇಂದ ಆಪರೇಟ್ ಆಗುತ್ತೆ ಇದು. ಫಸ್ಟು ಸಜ್ಜಲಶ್ರೀ ಎಕ್ಸ್ಪ್ರೆಸ್ ಅಂತೇಳಿ ಫುಲ್ ಸ್ಟಿಕರಿಂಗ್ ಇತ್ತು, ಈಗೆಲ್ಲ ರಿಮೂವ್ ಮಾಡಿದ್ದಾರೆ. ಲಿಂಗಸೂರು Bengaluru ಗಾಡಿ, ಲಿಂಗಸೂರು ಮಸ್ಕಿ ಸಿನ್ನೂರು ಸಿರುಗುಪ್ಪ ಬಳ್ಳಾರಿ ಚಳ್ಳಕೆರೆ ಹಿರಿಯೂರು ಸಿರಾ ತುಮಕೂರು Bengaluru ಗಾಡಿ ನೋಡಿ. ಲಿಂಗಸೂರು ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಲಿಂಗಸೂರು Bengaluru ಗಾಡಿ BS6 ಗಾಡಿ ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು 11:30. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು 11:32 ಟೈಮು ಈ ಟೈಮಲ್ಲಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗ್ರಾಮಾಂತರ ಸಾರಿಗೆ ಇದು ಮಸ್ಕಿ ಡಿಪೋ, ಮಸ್ಕಿ ಕವಿತಾಳ ಸಾರಿಗೆ ನೋಡಿ ಇಲ್ಲಿ ಕಾಣಿಸ್ತಾರೆ. BS2 ಗಾಡಿ ಫ್ರೆಂಡ್ಸ್ ಇದು ಗಾಡಿ ಫುಲ್ಲು ನೋಡಿ, ಸೌಂಡ ನೋಡಿ ಹೆಂಗೆ ಕಾಣಿಸ್ತದೆ. ಟಾಟಾ ಗಾಡಿ ಮಸ್ಕಿ ಡಿಪೋ. ಅದಾಗಿ ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಗಾಡಿ ಬಂದಿದೆ. ಇದು ಬಂದ್ಬಿಟ್ಟು ಕಲಬುರಗಿ ಹೊಸಪೇಟೆ Kudligi ನೋಡಿ, ಕಲಬುರಗಿ ಹೊಸಪೇಟೆ Kudligi, Kudligi ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್. ಕಲಬುರಗಿ, ಜೇವರ್ಗಿ, ಶಾಪುರ್, Surapur, ಲಿಂಗಸೂರು, ಮಸ್ಕಿ, ಸಿನ್ನೂರು, Gangavati, ಹೊಸಪೇಟೆ, Kudligi ಡಿಪೋ ನೋಡಿ. ಹೋಗ್ತಾ ಇದೆ ಇವಾಗ Bengaluru ಗಾಡಿ. ಇಲ್ಲಿ ಫುಲ್ಲು ಈ ಕಡೆ ಎಲ್ಲ ಗಲೀಜು ಅಂದರೆ ಗಲೀಜು. ಆಮೇಲೆ ಈಗ ಒಂದು ಗಾಡಿ ಬರ್ತಾ ಇದೆ, ಮೋಸ್ಟ್ಲಿ ಅದು ಮಸ್ಕಿ ಡಿಪೋದ ಲೋಕಲ್ ಗಾಡಿ. ಬಾಗಲಕೋಟೆ ಇದರಲ್ಲಿ ನಿಲ್ತಾ ಇದೆ ಗಾಡಿ, ಯಾವುದೋ ಗ್ರಾಮಾಂತರ ಇರ್ಬೇಕು ಅನ್ಕೊತೀನಿ, ನೋಡೋಣ ಯಾವ್ದು ಅಂತೇಳಿ. ಮುಂದೆ ಕಾಣಿಸ್ತಾ ಇರೋದು ಕವಿತಾಳ್ ಬಳ್ಳಾರಿ ಗಾಡಿ ನೋಡಿ. ಇದು ಕವಿತಾಳ್ ಮಸ್ಕಿ ಸಿಂಧನೂರು ಬಳ್ಳಾರಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಮಸ್ಕಿ ಡಿಪೋಯಿಂದ ಆಪರೇಟ್ ಆಗ್ತದೆ ಮಸ್ಕಿ ಗಾಡಿ ಅದು. ಕವಿತಾಳ್ ಮಸ್ಕಿ ಸಿಂಧನೂರು ಸಿರುಗುಪ್ಪ ಬಳ್ಳಾರಿ BS 4 ಗಾಡಿ ಇದು. ಮಸ್ಕಿ ಡಿಪೋ ನೋಡಿ, ರಾಯಚೂರು ವಿಭಾಗ ಮಸ್ಕಿ ಡಿಪೋ, ಕವಿತಾಳ್ ಬಳ್ಳಾರಿ ಗಾಡಿ. ಅದಾಗಿ ಮತ್ತೊಂದು ಗಾಡಿ ಬಂದಿದೆ ಇವಾಗ, Surapur ಗಾಡಿ, ಹೊಸಪೇಟೆ Surapur ಗಾಡಿ ಬಂದಿದೆ. ಆಮೇಲೆ ಇಲ್ಲಿ ಕಾಣಿಸ್ತಾ ನೋಡಿ ಅಂಕಣ 4 ಬಂದ್ಬಿಟ್ಟು ಕವಿತಾಳ್ ಪಾಮಂಕಲೂರು ಹಟ್ಟಿ ರಾಯಚೂರು ತುಗುಲ್ದಿನ್ನಿ ತೋರಣದಿನ್ನಿ. ಅದಾಗಿನ ಆ ಕಡೆ ಕಾಣಿಸ್ತಾ ಇರೋದು ಲಿಂಗಸೂರು ಶಾಪುರ್ ಕಲಬುರಗಿ ಯಾದಗಿರಿ ಮುದ್ದೇಬಿಹಾಳ್ ಬೀದರ್ ವಿಜಯಪುರ ಅಂಕಣ 5 ಹೋಗೋದು ಅದು. ನೋಡಿ ಇವಾಗ ಮಸ್ಕಿ ಕವಿತಾಳ್ ಗಾಡಿ BS2 ಗಾಡಿ ಇದು, ಇದು ಹೋಗ್ತದೆ ಗಾಡಿ ಇವಾಗ. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಿರೋದು ಹೊಸಪೇಟೆ ಸಿನ್ನೂರು ಸಿರುಗುಪ್ಪ, ಸಾರಿ ಹೊಸಪೇಟೆ ಸಿಂಧನೂರು Surapur ಗಾಡಿ ನೋಡಿ. ಹೊಸಪೇಟೆ ಕಂಪ್ಲಿ Gangavati ಕಾರಟಗಿ ಸಿಂಧನೂರು ಮಸ್ಕಿ ಲಿಂಗಸೂರು Surapur ಗಾಡಿ ನೋಡಿ. ಹೊಸಪೇಟೆ ಡಿಪೋ ನೋಡಿ, ಹೊಸಪೇಟೆ Surapur ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಟಾಟಾ ಗಾಡಿ, NG body build ಗಾಡಿ, ಹೊಸಪೇಟೆ Surapur ಇಲ್ಲಿ ಕಾಣಿಸ್ತಾರೆ. ಅದಾಗಿ ನೋಡಿ ಮಸ್ಕಿ ಕೊಯ್ತಾಳ ಇವಾಗ ಮೂವ್ ಆಗ್ತದೆ ಗಾಡಿ, ಇವಾಗ ಅಲ್ಲಿ ಹೋಗ್ತಾರೆ ಗಾಡಿ ಮಸ್ಕಿ ಕೊಯ್ತಾಳ ಗಾಡಿ ಇಲ್ಲಿ ಹೋಗ್ತದೆ ಗಾಡಿ. ಆಮೇಲೆ ಬಳ್ಳಾರಿ ಗಾಡಿನೂ ಹೋಗ್ತದೆ ನೋಡಿ, ಕೊಯ್ತಾಳ ಬಳ್ಳಾರಿ ಗಾಡಿನೂ ಹೋಗ್ತಾ ಇದೆ ಹೋಗ್ತಾ ಇರೋದು. ಅಂಕಣ 3 ನೋಡಿ ಮುಂದೆ ಕಾಣಿಸ್ತಾ ಇರೋದು ಅಂಕಣ 3 ಬಂದ್ಬಿಟ್ಟು ಹಟ್ಟಿ ಗುದ್ದಿನಿ ಪಾಮಂಕುಲೂರು ಗೋನ್ವಾರ್ ಬಸಾಪುರ್ ಮಾರಲ್ದನ್ನಿ ತಾಂಡ ವೆಂಕಟಾಪುರ್. ಅಂಕಣ 2 ಬಂದ್ಬಿಟ್ಟು ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆನೆ ಗೊಲ್ಲರಟ್ಟಿ ಕಲ್ಯಾಕಾರ್ನು ಕನ್ನಾಳು ನೇರ್ಲುಟ್ಟಿ ದಿನ್ನೇಬಾಯಿ ತಾಂಡ ಹಂಪನಾಳು ನಾಗರಬೆಂಚಿ ಮುದ್ಗಲ್ ಇಳಕಲ್ ಬಾಗಲಕೋಟೆ. ನೋಡಿ ಇಲ್ಲಿ ಸಿಟಿ bus ಬರ್ತಾ ಇದೆ ಮಸ್ಕಿ ಡಿಪೋ ಗಾಡಿ, ಮೋಸ್ಟ್ಲಿ ಸಿನ್ನೂರು ಇರಬೇಕಿರೋದು, ಲಿಂಗಸೂರು ಸಿನ್ನೂರು ಇರಬೇಕು. ಅಂಕಣ 1 ಸಿನ್ನೂರು Gangavati ಹೊಸಪೇಟೆ ದಾವಣಗೆರೆ ಶಿವಮೊಗ್ಗ ಧರ್ಮಸ್ಥಳ ದಿಂಗಸಮುದ್ರ ನೇರ್ನಾಳು ಬಳ್ಳಾರಿ ಬಳಗಾನೂರು Bengaluru. ನೋಡಿ ಎರಡು ಮತ್ತು ಇನ್ನೆರಡು ಗಾಡಿ ಗ್ರಾಮಾಂತರ ಸಾರಿಗೆನೇ ಬರ್ತಾ ಇದೆ. ನೋಡಿ ಈ ಕಡೆ ಬರ್ತಾ ಇರೋದು ಮಸ್ಕಿ ಬಳಗಾನೂರು ಗಾಡಿ ನೋಡಿ ಇಲ್ಲಿ ಬರ್ತಾ ಇರೋದು. ಮಸ್ಕಿ ಹುದ್ಬಾಳ್ ಬಳಗಾನೂರು ಇಲ್ಲಿ ಕಾಣಿಸ್ತಾ ಇರೋದು. ಇದು ಗ್ರಾಮಾಂತರ ಸಾರಿಗೆನೇ ಇದು. ಅಲ್ಲಾಗಿ ಮತ್ತೊಂದು ಗಾಡಿ ಬರ್ತದೆ ಇವಾಗ, ಅದು ಮೋಸ್ಟ್ಲಿ ಪಾಮಂಕಲ್ಲೂರು ಇರಬೇಕದು ಬಂದಿದೆ ಜಸ್ಟ್ ಇವಾಗ. ಇದು ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ. ಮಸ್ಕಿ ಹುದ್ಬಾಳ್ ಬಳಗಾನೂರು ಗಾಡಿ ದೇವದುರ್ಗ ಡಿಪೋದಿಂದ ಮಸ್ಕಿ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಫ್ರೆಂಡ್ಸ್. ಅದು ನೋಡಿ ಇಲ್ಲಿರೋದು Maski Bus Stand ವೇಳಾಪಟ್ಟಿ ಇದೆ. ಇಲ್ಲಿ ಕಾಣಿಸ್ತದೆ ಅನ್ಕೊಂತ ನಿಮ್ಗೆ, ಸ್ವಲ್ಪ ಸಣ್ಣದಾಗಿದೆ ಕಾಣಿಸ್ತಾ ಇರೋದು. ಈಶಾನ್ಯ ಕರ್ನಾಟಕ ಅಂತ ಇದೆ, ಅದು ಸಾರಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ರಾಯಚೂರು ವಿಭಾಗ ಮಸ್ಕಿ ಕೇಂದ್ರ bus ನಿಲ್ದಾಣ ವೇಳಾಪಟ್ಟಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಅಂಕಣ 1ರಿಂದ ಸಿನ್ನೂರು, Gangavati, ರಾಣೆಬೆನ್ನೂರು, ಮೈಸೂರು, ಹೊಸಪೇಟೆ, ಕಡೂರು, ಭದ್ರಾವತಿ, ಹಡಗಲಿ, ರಾಮನಗರ, ದಾವಣಗೆರೆ, ಶಿವಮೊಗ್ಗ, ಧರ್ಮಸ್ಥಳ, ಬಳ್ಳಾರಿ, ಮೇರ್ನಾಳ್, ಗೋರ್ನಾಳ್, ಬಳಗಾನೂರು, ದೀನಸಮುದ್ರ, Bengaluru ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಲ್ಲ ಅಂಕಣ 1 ಇದು. ಅಂಕಣ 2 ಬಂದ್ಬಿಟ್ಟು ಬಾಗಲಕೋಟೆ, ಇಲಿಕಲ್ಲು, ಮುದ್ಗಲ್ಲು, ತಲೆಕಾನು, ಗೊಲ್ರಟ್ಟಿ, ಕನ್ನಾಳ, ನೀರ್ಲೂಟಿ, ದಿಗ್ಗಿನಾಯಕ ತಾಂಡ, ಹಂಪನಾಳ್, ನಾಗರಬೆಂಚಿ ಅಂದರೆ ಗ್ರಾಮಾಂತರ ಸಾರಿಗೆ. ಅಂಕಣ 3 ಫುಲ್ಲು ಅಂಕಣ 3 ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ನೋಡಿ, ಬೆಂಚಮಾಡಿ, ಹಟ್ಟಿ, ಪಾಮಂಕಲ್ಲೂರು, ಗೋನಾಳು, ಬಸಾಪುರ ಅದೆಲ್ಲ. ಅಂಕಣ 4 ರಾಯಚೂರು, ಕವಿತಾ, ಪಾಮಂಕಲ್ಲೂರು, ಹಟ್ಟಿ, ತುಗ್ಗುಲ್ದಿನ್ನಿ, ತೋರಣದಿನ್ನಿ, ದುರ್ಗಾ ಕ್ಯಾಂಪ್. ಅಂಕಣ 5 ಬಂದ್ಬಿಟ್ಟು ಈ ಕಡೆ ಲಾಸ್ಟಲ್ಲೇ ಇದೆ ನೋಡಿ, ಅದು ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ, ಮುದ್ದೇಬಿಹಾಳ್, ಲಿಂಗಸೂರು, ಸೇಡಂ, ಚಿತ್ತಾಪುರ್, ಔರಾದ್ ಆ ಕಡೆ ಕಾಣಿಸ್ತಾ ಇರೋದಲ್ಲ ನೋಡಿ ಫ್ರೆಂಡ್ಸ್. ನಾನ್ ಸ್ಟಾಪ್ ಗಾಡಿ ಇದು, ಸಿನ್ನೂರು ಮಸ್ಕಿ ಲಿಂಗಸೂರು ಗಾಡಿ, ಸಿಟಿ ಗಾಡಿ, KMS body building ಗಾಡಿ ನೋಡಿ, BS3 ಗಾಡಿ ಇದು. Maski depot, Sinnur Maski Lingsugur non stop ಗಾಡಿ. ಇವಾಗ ಲಿಂಗಸೂರಿಂದ ಸಿನ್ನೂರು ಹೋಗ್ತಾ ಇದೆ ಗಾಡಿ ಈಗ. ಇವಾಗ 11:40 ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಅಲ್ಲಿ ಮುಂದೆ ಕಾಣಿಸ್ತಾ ಇಲ್ಲ BS3 ಗಾಡಿ, ಅದು ಬಂದ್ಬಿಟ್ಟು ಮಸ್ಕಿ ಹುದ್ಬಾಳ್ ಬಳಗಾನೂರು ಗಾಡಿ ನೋಡಿ ಅದು. ಫ್ರೆಂಡ್ಸ್ ನೋಡಿ ಇಲ್ಲಿ ಮುಂದೆ ಬರೋ ಗಾಡಿ ಬಂತು ಈ BSS ಗಾಡಿ, ಉಜ್ಜಯಿನಿ ಚಿಂಚೋಳಿ ಗಾಡಿ ನೋಡಿ. ಉಜ್ಜಯಿನಿ, Kudligi, ಹೊಸಪೇಟೆ, ಕಂಪ್ಲಿ, Gangavati, ಸಿನ್ನೂರು, ಮಸ್ಕಿ, ಲಿಂಗಸೂರು, Surapur, ಶಾಪೂರ್, ಜೇವರ್ಗಿ, ಕಲಬುರಗಿ, ಚಿಂಚೋಳಿ ನೋಡಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು Harapanahalli ಹುಮ್ನಾಬಾದ್ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇದು ನೋಡಿ. ಎರಡು ಜೋಡಿಲಿ ಅಂತ, ಒಂದು ಉಜ್ಜಯಿನಿ ಚಿಂಚೋಳಿ ಗಾಡಿ ಈ ಕಡೆದು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು Harapanahalli ಹುಮ್ನಾಬಾದ್ ಗಾಡಿ. ಇಲ್ಲಿ ಮುಂದೆ ಬಂದು Harapanahalli, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಂಪ್ಲಿ, Gangavati, ಕಾರಟಗಿ, ಸಿನ್ನೂರು, ಮಸ್ಕಿ, ಲಿಂಗಸೂರು, Surapur, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್ ಗಾಡಿ ನೋಡಿ. ಅದು ಹೋಗ್ತಾ ಇರೋದು ಬಂದ್ಬಿಟ್ಟು ಉಜ್ಜಯಿನಿ ಚಿಂಚೋಳಿ ಗಾಡಿ. ಇದು ಬಂದ್ಬಿಟ್ಟು Harapanahalli ಹುಮ್ನಾಬಾದ್ ಗಾಡಿ ನೋಡಿ. ಇದು Harapanahalli ಡಿಪೋ, ಅದು ಚಿಂಚೋಳಿ ಡಿಪೋ. ಕಲಬುರಗಿ ವಿಭಾಗ ಚಿಂಚೋಳಿ ಡಿಪೋ, ಕಲಬುರಗಿ ಫಸ್ಟ್ ವಿಭಾಗ ನೋಡಿ ಅದು ಚಿಂಚೋಳಿ ಡಿಪೋ. ಇದು ಬಂದ್ಬಿಟ್ಟು ಹೊಸಪೇಟೆ ವಿಭಾಗ Harapanahalli, Harapanahalli ಹುಮ್ನಾಬಾದ್ ಗಾಡಿ. ಫ್ರೆಂಡ್ಸ್ ನೋಡಿ, ಇದು ಗಾಡಿ ಬಂದ್ಬಿಟ್ಟು ಫಸ್ಟು Kudligi ಡಿಪೋಯಿಂದ ಆಪರೇಟ್ ಆಗ್ತಾಯಿತ್ತು, Kudligi ಕಲಬುರಗಿ ಗಾಡಿ. ಅದಾಗಿಂದ ಇದು Harapanahalli ಡಿಪೋಗೆ ಟ್ರಾನ್ಸ್ಫರ್ ಆಯಿತು. Harapanahalli ಯಿಂದ ಕಲಬುರಗಿ ಓಡಿಸ್ತಿದ್ದ. ಅದಾಗಿಂದ Harapanahalli ಯಿಂದ ಆಳಂದ ಓಡಿಸ್ದ. ಆಳಂದ ಕ್ಯಾನ್ಸಲ್ ಮಾಡಿ ಈಗ ಹುಮ್ನಾಬಾದ್ ಮಾಡಿದ್ದಾರೆ ನೋಡಿ. Harapanahalli ಹುಮ್ನಾಬಾದ್ ಗಾಡಿ ಇದು BS4 ಗಾಡಿ ನೋಡಿ. Harapanahalli ಹುಮ್ನಾಬಾದ್, ಹೊಸಪೇಟೆ ವಿಭಾಗ Harapanahalli ಡಿಪೋ ಗಾಡಿ ನೋಡಿ ಕಾಣಿಸ್ತಾರೆ, ಮುಂದೆ ಕಾಣಿಸ್ತಾರೆ. ಅದಾಗಿ ನೆಕ್ಸ್ಟ್ ಇಲ್ಲಿ ಒಂದು ಮತ್ತೊಂದು ಗಾಡಿ ಬರ್ತದೆ. ಇದು ಮಸ್ಕಿ ಕವಿತಾ ಹೇಳ್ಬೋದು, BS3 ಗಾಡಿ ಇದು, ಟಾಟಾ ಗಾಡಿ. ಮಸ್ಕಿ ಡಿಪೋ ಇಲ್ಲಿ ಮುಂದೆ ಬರ್ತಾರೆ. ಮಸ್ಕಿ ಕವಿತಾ, ಮಸ್ಕಿ, ಮಸ್ಕಿ ತೋರಣದಿನ್ನಿ, ಬಸಾಪುರ್, ಕವಿತಾ ಇಲ್ಲಿ ಕಾಣಿಸ್ತಾರೆ ಗಾಡಿ. ಮಸ್ಕಿ ಕವಿತಾ KMS body building ಗಾಡಿ ಇದು, BS3 ಗಾಡಿ, ಟಾಟಾ ಗಾಡಿ ನೋಡಿ ಇಲ್ಲಿ ಮುಂದೆ ಬಂದಿರೋದು. ಮತ್ತೊಂದು ಇಲ್ಲಿ ಬರ್ತದೆ ಪಂಚದ ಗಾಡಿ ಬಂದು ಮುದ್ದೇಬಿಹಾಳ್ ಸಂಡೂರು ಗಾಡಿ ನೋಡಿ ಇಲ್ಲಿ ಬರ್ತಾ ಇರೋದು. ಮುದ್ದೇಬಿಹಾಳ್ ಸಂಡೂರು ಇಲ್ಲಿರೋ ಗಾಡಿ. ಮುದ್ದೇಬಿಹಾಳ್, ನಾರಾಯಣಪುರ್, ಸಿಂಧನೂರು, ನಾರಾಯಣಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಕಾರಟಗಿ, Gangavati, ಕಂಪ್ಲಿ, ಹೊಸಪೇಟೆ, ಸಂಡೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋ ಗಾಡಿ. ಈಗ ಜಸ್ಟ್ ಬಂದಿದೆ ಗಾಡಿ ಅದು, ಮುದ್ದೇಬಿಹಾಳ್ ಸಂಡೂರು ಗಾಡಿ. ನೂತನವಾದ ಮಸ್ಕಿ ತಾಲೂಕಿಂದ bus ನಿಲ್ದಾಣ ನಾವು Vlog ಮಾಡ್ತಾರೆ ಫ್ರೆಂಡ್ಸ್. ಇವಾಗ ಅದು ಮಸ್ಕಿ ರೀಸೆಂಟ್ಲಿ ತಾಲೂಕಾಗಿದೆ ಅದು ನೋಡಿ. ಮುದ್ದೇಬಿಹಾಳ್ ಸಂಡೂರು ವಯಾ ಮುದ್ದೇಬಿಹಾಳ್ ನಾರಾಯಣಪುರ್, ಮುದ್ದೇಬಿಹಾಳ್ ನಾಲತವಾಡ, ನಾರಾಯಣಪುರ್, ಮಸ್ಕಿ, ಲಿಂಗಸೂರು, ಮಸ್ಕಿ, ಸಿನ್ನೂರು, ಕಂಪ್ಲಿ, Gangavati, ಹೊಸಪೇಟೆ, ಸಂಡೂರು ಗಾಡಿ ನೋಡಿ. ಸಂಡೂರು ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಅದಾಗಿ ಈ ಕಡೆ ಮುಂದೆ ಒಂದು ಗಾಡಿ ಬರ್ತಾದೆ ಇಲ್ಲಿ, ಮಸ್ಕಿ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಸಿನ್ನೂರು ಮಸ್ಕಿ ಲಿಂಗಸೂರು ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಸಿನ್ನೂರು ಮಸ್ಕಿ ಲಿಂಗಸೂರು ಇಲ್ಲಿ ಹೋಗ್ತಾರೆ. BS3 ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ನೋಡಿ. ಆ ಕಡೆ ಬರ್ತಾ ಇರೋದು ಯಾದಗಿರಿ Gangavati ಗಾಡಿ ಒಂದು ಬರ್ತಾ ಇದೆ ಮುಂದೆ. ಯಾದಗಿರಿ Gangavati ಅಲ್ಲಿ ಮುಂದೆ ಬರ್ತಾರೆ ಗಾಡಿ. ಯಾದಗಿರಿ ಡಿಪೋ ನೋಡಿ ಅಲ್ಲಿ ಬರ್ತಾ ಇರೋದು ಯಾದಗಿರಿ ಡಿಪೋ ಗಾಡಿ, ಯಾದಗಿರಿ Gangavati ಗಾಡಿ. ಯಾದಗಿರಿ, Surapur, ಲಿಂಗಸೂರು, ಮಸ್ಕಿ, ಸಿನ್ನೂರು, ಕಾರಟಗಿ, Gangavati. ಇಲ್ಲಿ ಮುದ್ದೇಬಿಹಾಳ ಸಂಡೂರು ಗಾಡಿ ಹೋಗ್ತದೆ, BS6 ಗಾಡಿ ಇದು. ಇಲ್ಲಿ ಬಂದಿರೋ ಗಾಡಿನ ಇವಾಗ ಯಾದಗಿರಿ Surapur Gangavati ಗಾಡಿ ಇಲ್ಲಿ ಬಂದಿರೋ ಯಾದಗಿರಿ, Surapur, ಲಿಂಗಸೂರು, ಮಸ್ಕಿ, ಸಿನ್ನೂರು, ಕಾರಟಗಿ, Gangavati. ಇಲ್ಲಿ BS4 ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ಯಾದಗಿರಿ ವಿಭಾಗ, Yadgir depot. Okay friends, bye ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. Thank you so much.